ಅನುದಿನದ ಪರಲೋಕ ಮನ್ನಾ ಆಗಸ್ಟ್ -18. ಎಲ್ಲವನ್ನೂ ಪರಿಶೀಲಿಸಿ, ಒಳ್ಳೆಯದನ್ನೇ ಭದ್ರವಾಗಿ ಹಿಡಿದುಕೊಳ್ಳಿರಿ. 1 ಥೆಸಲೋನಿಕ 5:21. ಭವಿಷ್ಯ ನುಡಿಯುವುದನ್ನಾಗಲಿ ಅಥವಾ ಸಾರ್ವಜನಿಕವಾಗಿ ಮಾತಾಡುವುದನ್ನಾಗಲಿ ಅವುಗಳನ್ನು ಎಷ್ಟೇ ಪರಿಗಣಿಸಿದರೂ ಅಥವಾ ಆಸಕ್ತಿ ತೋರಿಸಿದರೂ ಕರ್ತನ ಜನರು ಅವುಗಳನ್ನು ಕೇಳುವಾಗ ಕೇಳಿದ್ದನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ, ವಿಮರ್ಶೆ ಮಾಡಿ ಅಂಗೀಕರಿಸಬೇಕು. ತಾವು ಕೇಳಿದ ಎಲ್ಲವನ್ನೂ ರುಜುವಾತುಪಡಿಸಬೇಕು ಮತ್ತು ತಮ್ಮ ಮನಸ್ಸಿನಲ್ಲಿ ವಿವೇಚಿಸಿ ತಾವು ಕೇಳಿದ ಸಂಗತಿಗಳು ತರ್ಕಬದ್ಧವಾಗಿಯೂ ದೈವೋಕ್ತಿಗಳಿಗನುಸಾರವಾಗಿಯೂ ಇದೆಯೇ ಅಥವಾ ಅವು ಕೇವಲ ಊಹೆಯಿಂದಲೂ ಮತ್ತು ಕುತರ್ಕದಿಂದಲೂ ಕೂಡಿವೆಯೋ ಎಂಬುದನ್ನು ತಿಳಿಯುವುದು ಮುಖ್ಯವಾದ ವಿಷಯವಾಗಿದೆ. ದೈವ ವಾಕ್ಯದ ಪರೀಕ್ಷೆಗೆ ತಾವು ಕೇಳಿದ ಎಲ್ಲಾ ವಿಷಯವನ್ನು ಒಪ್ಪಿಸಿ ಅವು ಪವಿತ್ರಾತ್ಮನಿಗೆ ಅನುಗುಣವಾಗಿವೆಯೋ ಎಂಬುದನ್ನು ಅರಿತು ಈ ಪರೀಕ್ಷೆಯಲ್ಲಿ ಸಮರ್ಥನೆಯಾಗದ ಯಾವುದೇ ವಿಷಯಗಳಾಗಲಿ ಅವುಗಳನ್ನು ನಾವು ನಿರಾಕರಿಸಬೇಕು. ರಿಪ್ರಿಂಟ್ 3137.
ಎಲ್ಲರಿಗೂ ನಮಸ್ಕಾರ. ಈ ಡೀಪ್ ಡೈವಿಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ಬಹಳ ಹಳೆಯದಾದ್ರೂ ಯಾವಾಗ್ಲೂ ಮುಖ್ಯ ಅನಿಸೋ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ.
ಹೌದು.
ಅಂದ್ರೆ ನಾವು ಕೇಳೋ ಓದೋ ಮಾಹಿತಿಯನ್ನ, ವಿಶೇಷವಾಗಿ ಬೋಧನೆಗಳನ್ನ ಅಥವಾ ಭಾಷಣಗಳನ್ನ ಹೇಗೆ ವಿಮರ್ಶಿಸಬೇಕು ಅನ್ನೋದ್ರ ಬಗ್ಗೆ.
ಖಂಡಿತ, ತುಂಬಾನೇ ರೆಲೆವೆಂಟ್ ವಿಷಯ ಇದು.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಒಂದು ಬೈಬಲ್ ವಚನ, 1 ಥೆಸ್ಲೋನಿಕದವರಿಗೆ 5:21. ಮತ್ತೆ ಅದರ ಬಗ್ಗೆ ಒಂದು ವಿವರವಾದ ವ್ಯಾಖ್ಯಾನ ಇದೆ, ರಿಪ್ರಿಂಟ್ 3137 ಅಂತ. ಧರ್ಮಗ್ರಂಥಗಳ ಆಳವಾದ ವಿಶ್ಲೇಷಣೆಗೆ ಇದು ಫೇಮಸ್.
ಹೌದು, ಆ ರಿಪ್ರಿಂಟ್ಗಳು ಸಾಕಷ್ಟು ಆಳವಾಗಿರ್ತವೆ.
ಸೊ ನಮ್ಮ ಇವತ್ತಿನ ಮಿಷನ್ ಏನಪ್ಪಾ ಅಂದ್ರೆ, ಈ ಮಾಹಿತಿ ಯುಗದಲ್ಲಿ ಸತ್ಯವನ್ನ ಕಂಡುಹಿಡಿಯೋಕೆ ಈ ಮೂಲಗಳು ನಮಗೆ ಏನ್ ಹೇಳ್ತಾವೆ ಅಂತ ನೋಡೋದು.
ಸರಿ, ಶುರು ಮಾಡೋಣ.
ಆ ಮೂಲ ವಚನ ಹೀಗಿದೆ ನೋಡಿ: ಎಲ್ಲವನ್ನೂ ಪರೀಕ್ಷಿಸಿ ಒಳ್ಳೆಯದನ್ನು ಭದ್ರವಾಗಿ ಹಿಡಿದುಕೊಳ್ಳಿರಿ. ಕೇಳೋಕೆ ಸಿಂಪಲ್ ಆಗಿದೆ ಅಲ್ವಾ? ಆದ್ರೆ ಇದರಲ್ಲಿ ತುಂಬಾ ವಿಷಯ ಇದೆ ಅನ್ಸುತ್ತೆ.
ಖಂಡಿತವಾಗಿಯೂ. ಆಕ್ಚುಲಿ ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಏನಂದ್ರೆ, ಇದು ಬರೀ ಕೇಳಿಸ್ಕೊಳ್ಳೋದ್ರ ಬಗ್ಗೆ ಹೇಳ್ತಿಲ್ಲ.
ಹೌದು.
ಗೌರವಾನ್ವಿತ ಮೂಲದಿಂದ ಬಂದ್ರೂ ಕೇಳಿದ್ದನ್ನ ಸಕ್ರಿಯವಾಗಿ ಪರೀಕ್ಷಿಸುವ ಜವಾಬ್ದಾರಿ ಇದೆ ಅಂತ ಒತ್ತಿ ಹೇಳುತ್ತೆ.
ಅಂದ್ರೆ ಸುಮ್ನೆ ತಲೆ ತೂಗಿದರೆ ಸಾಲದು.
<laughs> ಖಂಡಿತ ಇಲ್ಲ. ಆ ರಿಪ್ರಿಂಟ್ 1317 ಕೂಡ ಇದನ್ನೇ ಹೇಳೋದು. ಜನರು ಸಾಮಾನ್ಯವಾಗಿ ನಂಬಿಕೆಯಿಂದ ಕೇಳ್ತಾರೆ, ಆದ್ರೆ ವಿಮರ್ಶೆ ಇಲ್ಲದೆ ಒಪ್ಕೋಬಾರ್ದು. ಇದು ನಿಷ್ಕ್ರಿಯ ಸ್ವೀಕಾರ ಅಲ್ಲವೇ ಅಲ್ಲ, ಇದೊಂದು ಸಕ್ರಿಯ ವಿವೇಚನೆಯ ಕೆಲಸ.
ಸರಿ, ಈ ಪರೀಕ್ಷಿಸುವುದು ಅಥವಾ ವಿವೇಚನೆ ಅಂದ್ರೆ ನಿಖರವಾಗಿ ಏನು? ನಮ್ಮ ಸ್ವಂತ ಬುದ್ಧಿವಂತಿಕೆನಾ ಅಥವಾ ಅನುಭವನ?
ಆ ರಿಪ್ರಿಂಟ್ ಏನಾದರೂ ನಿರ್ದಿಷ್ಟವಾಗಿ ಹೇಳುತ್ತಾ?
ಹೌದೌದು, ಹೇಳುತ್ತೆ. ಇದು ಬರೀ ನಮ್ಮ ಪರ್ಸನಲ್ ಒಪಿನಿಯನ್ ವಿಷಯ ಅಲ್ಲ ಅಂತ ಸ್ಪಷ್ಟಪಡಿಸುತ್ತೆ.
ಓ.
ಆ ರಿಪ್ರಿಂಟ್ ಪ್ರಕಾರ ಪರೀಕ್ಷೆಗೆ ಮುಖ್ಯವಾಗಿ ಎರಡು ಸ್ಟ್ಯಾಂಡರ್ಡ್ಸ್ ಇವೆ.
ಯಾವುವು?
ಒಂದು, ಆ ಮಾಹಿತಿ ತಾರ್ಕಿಕವಾಗಿದೆಯಾ, ಲಾಜಿಕಲ್ ಆಗಿದೆಯಾ, ಅಂದ್ರೆ ಅದರಲ್ಲಿ ಒಂದು ಹೊಂದಾಣಿಕೆ ಇದೆಯಾ, ಅರ್ಥ ಇದೆಯಾ.
ಓಕೆ.
ಎರಡನೆಯದು ತುಂಬಾ ಮುಖ್ಯವಾದದ್ದು, ಅದಕ್ಕೆ ಶಾಸ್ತ್ರೀಯ ಬೆಂಬಲ ಇದೆಯಾ.
ಶಾಸ್ತ್ರೀಯ ಬೆಂಬಲ ಅಂದ್ರೆ?
ಅಂದ್ರೆ ಅದು ಮೂಲ ಧರ್ಮಗ್ರಂಥಗಳ ಒಟ್ಟಾರೆ ಸಂದೇಶಕ್ಕೆ, ಆ ವಿಶಾಲವಾದ ತತ್ವಗಳಿಗೆ, ಇಲ್ಲಿ ಅದನ್ನ ದೈವಿಕ ವಾಕ್ಯ ಅಂತ ಕರೆದಿದ್ದಾರೆ, ಅದಕ್ಕೆ ಹೊಂದಿಕೆ ಆಗುತ್ತಾ ಅಂತ ನೋಡ್ಬೇಕು.
ಅಂದ್ರೆ ಯಾವುದೋ ಒಂದು ವಚನವನ್ನ ಮಾತ್ರ ಹಿಡಿದು ತೀರ್ಮಾನಿಸೋದಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಒಟ್ಟಾರೆ ಸಂದೇಶದ ಜೊತೆ ತಾಳೆ ಹಾಕಿ ನೋಡ್ಬೇಕು, ಸರಿ ತಾನೆ?
ಎಕ್ಸಾಕ್ಟ್ಲಿ. ಅದಕ್ಕೆ ಆ ರಿಪ್ರಿಂಟ್ 3137 ಕೇವಲ ಊಹೆ ಮತ್ತು ಸಂಭಾವ್ಯ ಕುತರ್ಕದ ಬಗ್ಗೆ ಎಚ್ಚರಿಸೋದು. ಅಷ್ಟೇ ಅಲ್ಲ, ಇನ್ನೊಂದು ಅಂಶವನ್ನು ಅದು ಸೇರಿಸುತ್ತೆ, ಪವಿತ್ರಾತ್ಮದ ಸಾಕ್ಷಿ ಅಥವಾ ಮಾರ್ಗದರ್ಶನ.
ಪವಿತ್ರಾತ್ಮದ ಸಾಕ್ಷಿ, ಇದು ಸ್ವಲ್ಪ ವ್ಯಕ್ತಿಗತ ಅನ್ನಿಸುತ್ತೆ ಅಲ್ವಾ, ಫೀಲಿಂಗ್ ತರಹ.
ಅದನ್ನ ಹಾಗೆ ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದು ಅಂತ ರಿಪ್ರಿಂಟ್ ಹೇಳುತ್ತೆ. ಇದು ಬರೀ ಒಂದು ವೈಯಕ್ತಿಕ ಭಾವನೆ ಅಲ್ಲ.
ಓಕೆ.
ಇದು ದೇವರ ವಾಕ್ಯದ ಜೊತೆ ಹೊಂದಿಕೆಯಾಗೋ ಸತ್ಯದ ಬಗ್ಗೆ ಒಂದು ಆಂತರಿಕ ಆದರೆ ತರ್ಕಬದ್ಧವಾದ ತಿಳುವಳಿಕೆ ಅಂತ ಅದು ವಿವರಿಸುತ್ತೆ.
ಓ, ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಈ ಪರೀಕ್ಷೆ ಎಲ್ಲ ಮಾಡಿದ್ಮೇಲೆ, ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾದ್ಮೇಲೆ ಮುಂದೆ ಏನ್ ಮಾಡ್ಬೇಕು?
ವಚನವೇ ಹೇಳುತ್ತಲ್ವಾ, ಒಳ್ಳೆಯದನ್ನು ಭದ್ರವಾಗಿ ಹಿಡಿದುಕೊಳ್ಳಿರಿ.
ಹೌದು.
ಅಂದ್ರೆ ಪರೀಕ್ಷೆಯಲ್ಲಿ ಪಾಸಾದ ಸತ್ಯವನ್ನ, ಅಂದ್ರೆ ತರ್ಕಕ್ಕೂ ಶಾಸ್ತ್ರಕ್ಕೂ ಸರಿಹೊಂದುವ ವಿಷಯವನ್ನ ದೃಢವಾಗಿ ಅಪ್ಕೋಬೇಕು.
ಸರಿ.
ಆದ್ರೆ ಅಷ್ಟೇ ಮುಖ್ಯವಾಗಿ ರಿಪ್ರಿಂಟ್ ಒತ್ತಿ ಹೇಳೋ ಇನ್ನೊಂದು ವಿಷಯ ಅಂದ್ರೆ ಪರೀಕ್ಷೆಯಲ್ಲಿ ಫೇಲ್ ಆದದ್ದನ್ನ.
ಅಂದ್ರೆ?
ಅಂದ್ರೆ ತರ್ಕಕ್ಕೆ ನಿಲ್ದದ್ದು, ಶಾಸ್ತ್ರಕ್ಕೆ ವಿರುದ್ಧವಾದದ್ದು, ಅಂಥವುಗಳನ್ನ ಸ್ಪಷ್ಟವಾಗಿ ತಕ್ಷಣ ತಿರಸ್ಕರಿಸಬೇಕು. ಗೊಂದಲಕ್ಕೆ ಜಾಗ ಕೊಡಬಾರದು.
ಇದು ಕೇಳಕ್ಕೆ ಸುಲಭ ಅನ್ಸಿದ್ರೂ ಆಚರಣೆಯಲ್ಲಿ ಕಷ್ಟ ಇರ್ಬೋದಲ್ವೇ? ವಿಶೇಷವಾಗಿ ನಂಬಿಕೆ, ಭಾವನೆಗಳು ಎಲ್ಲ ಇದ್ದಾಗ.
ಖಂಡಿತ ಕಷ್ಟ.
ಆದರೆ ಇದರ ಪ್ರಾಮುಖ್ಯತೆ ಇವತ್ತಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿದೆ ಅನ್ಸುತ್ತೆ. ಎಲ್ಲಿ ನೋಡಿದ್ರೂ ಇನ್ಫಾರ್ಮೇಶನ್ ಓವರ್ಲೋಡ್ ಅಲ್ವಾ?
ನಿಜಕ್ಕೂ ನೀವು ಹೇಳಿದ್ದು ತುಂಬಾ ಸರಿ. ಈ ಮೂಲತತ್ವ ಬರೀ ಧಾರ್ಮಿಕ ಬೋಧನೆಗಳಿಗೆ ಮಾತ್ರ ಸೀಮಿತ ಅಲ್ಲ.
ಹೌದು.
ನಾವು ಪ್ರತಿದಿನ ನೋಡೋ ಸುದ್ದಿ, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು, ಫ್ರೆಂಡ್ಸ್ ಕೊಡೋ ಸಲಹೆಗಳು, ಹೀಗೆ ಪ್ರತಿಯೊಂದು ಮಾಹಿತಿಯನ್ನ ನಾವು ಹೇಗೆ ತಗೋತೀವಿ, ಹೇಗೆ ಇವ್ಯಾಲ್ಯೂಯೇಟ್ ಮಾಡ್ತೀವಿ ಅನ್ನೋದಕ್ಕೆ ಇದು ಅಪ್ಲೈ ಆಗುತ್ತೆ.
ಅಂದ್ರೆ ಕ್ರಿಟಿಕಲ್ ಥಿಂಕಿಂಗ್.
ಹೌದು, ವಿಮರ್ಶಾತ್ಮಕ ಚಿಂತನೆ. ಕೇಳಿದ್ದನ್ನ ಪ್ರಶ್ನಿಸೋ, ಪರಿಶೀಲಿಸೋ ಮನೋಭಾವ ಇದೆಯಲ್ಲ, ಅದು ಇವತ್ತು ತುಂಬಾನೇ ಬೇಕಾಗಿರೋ ಕೌಶಲ್ಯ.
ಹಾಗಾಗಿ ಈ ನಮ್ಮ ಡೀಪ್ ಡೈವ್ನಿಂದ ನಾವು ಕಲಿಯೋ ಮುಖ್ಯ ಪಾಠ ಅಂದ್ರೆ, ಮಾಹಿತಿಯನ್ನ ಸ್ವೀಕರಿಸುವಾಗ ನಾವು ಸುಮ್ನೆ ಕೂರ್ಬಾರ್ದು.
ಅದನ್ನ ಸಕ್ರಿಯವಾಗಿ ಪರೀಕ್ಷಿಸೋ, ತೂಗಿ ನೋಡೋ ಜವಾಬ್ದಾರಿ ನಮ್ಮ ಮೇಲಿದೆ.
ಖಂಡಿತ.
ಇದಕ್ಕೆ ತರ್ಕ, ಮೂಲ ಆಧಾರಗಳ ಪರಿಶೀಲನೆ ಮತ್ತು ಒಂದು ರೀತಿಯ ಆಂತರಿಕ ವಿವೇಚನೆ, ಈ ತರದ ಸಾಧನಗಳನ್ನ ಬಳಸಬೇಕು ಅಂತ ಈ ಮೂಲಗಳು ಹೇಳ್ತವೆ.
ಹೌದು, ಬಹಳ ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಇನ್ನು ಕೇಳುಗರಿಗೆ ಒಂದು ಕೊನೆಯ ಯೋಚನೆ ಬಿಟ್ಟು ಹೋಗೋಣವಾ?
ಖಂಡಿತ, ಹೇಳಿ.
ನೋಡಿ, ಧರ್ಮಗ್ರಂಥ, ತರ್ಕ ಅಥವಾ ಯಾವುದೋ ಒಂದು ಮೂಲ ಗ್ರಂಥ, ಈ ಥರದ ಸ್ಥಾಪಿತ ಮಾನದಂಡಗಳ ಆಧಾರದ ಮೇಲೆ ಮಾಹಿತಿಯನ್ನು ಪರೀಕ್ಷಿಸೋದು ಒಂದು ವಿಧಾನ ಆಯಿತು.
ಸರಿ.
ಆದರೆ ಇವತ್ತಿನ ಈ ಇನ್ಫಾರ್ಮೇಷನ್ ಯುಗದಲ್ಲಿ ಪ್ರತಿದಿನ ನಮಗೆ ಸಿಗೋ ಅಸಂಖ್ಯಾತ ಮಾಹಿತಿ ಇದೆಯಲ್ಲ, ಅದು ರಾಜಕೀಯ ವಿಶ್ಲೇಷಣೆ ಇರ್ಬೋದು, ಆರೋಗ್ಯದ ಟಿಪ್ಸ್ ಇರ್ಬೋದು, ಸೈಂಟಿಫಿಕ್ ನ್ಯೂಸ್ ಇರ್ಬೋದು, ಇವುಗಳನ್ನೆಲ್ಲ ಇವ್ಯಾಲ್ಯೂಯೇಟ್ ಮಾಡೋಕ್ಕೆ ಒಬ್ಬ ವ್ಯಕ್ತಿ ತನಗೇ ಆದಂತಹ ಯಾವ ವೈಯಕ್ತಿಕ ಆದರೆ ದೃಢವಾದ ಮಾನದಂಡಗಳನ್ನ ಅಥವಾ ಫ್ರೇಮ್ವರ್ಕ್ಗಳನ್ನ ಬಳಸ್ಬೋದು ಅಥವಾ ಹೇಗೆ ಡೆವಲಪ್ ಮಾಡ್ಕೋಬೇಕು?
ಇದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯ.
ಹೌದು, ಬಹುಶಃ ಮುಂದಿನ ಬಾರಿ ಇದರ ಬಗ್ಗೆ ಚರ್ಚಿಸೋಣ.
ಖಂಡಿತ. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.